ಅತ್ಯಂತ ನಂಬಿಕೆ ವಿಶ್ವಾಸಕ್ಕೆ ಹೆಸರಾದಂಥ ಒಂದು ಸಮಾಜ ಅಂದರೆ ನಮ್ಮ ಬಂಜಾರ್ ಸಮಾಜ ಎಂಥ ಅನಿವಾರ್ಯತೆ ಬಂದರೂ ಕೂಡ ಕೈ ಚಾಸ್ತೆ ಕೈ ಕೊಡುವಂಥ ಒಂದು ಸಮಾಜ ಅಂದರೆ ನಮ್ಮ ಬಂಜಾರ್ ಸಮಾಜ ನಿಮ್ಮ ನಾಗಣ್ಣ ಶಾಲೆಗೆ ಹೋಗಬೇಕಾದಾಗ ನಮ್ಮ ಬಂಜಾರನ್ನ ಯಾಣೇಂದಿರು ತಾಯಂದಿರು ಕೌಳೆಕಾಯಿ ಬಾರೆಕಾಯಿ ಅಂತೇಳಿ ತಲೆ ಮೇಲೆ ಬುಟ್ಟಿಯನ್ನ ಇಟ್ಕೊಂಡು ಆ ಕಾಡರಿತ ಆ ಹೆಣ್ಣುಗಳನ್ನ ಆರಿಸ್ಕೊಂಡು ಜೀವನವನ್ನ ನಡೆಸುವಂತ ಒಂದು ದಿನ ಇತ್ತು ಆದ್ರೆ ಇವತ್ತು ಅಭಿಮಾನದಿಂದ ಹೇಳಿಕೆ ಇಚ್ಛೆ ನಿಮ್ಮ ತಂದೆ ತಾಯಿಯಿಂದ ಆಶೀರ್ವಾದ ಅವರ ಹಿರಿಯರ ಒಂದು ತಪಸ್ಸಿನಿಂದ ಇವತ್ತು ನಮ್ಮ ಪಂಚಾಯತ್ ಸಮಾಜದ ಯುವಕರು ಒಂದೊಂದು ಮನೆಯಲ್ಲಿ ಕಾರ್ ಇಟ್ಕೊಂಡಿದ್ದಾರೆ ಬೈಕ್ ಇಟ್ಕೊಂಡಿದ್ದಾರೆ ಆರ್ಥಿಕವಾಗಿ ಶಕ್ತಿ ಬಂದಿದೆ ಅಂದ್ರೆ ನಿಮ್ಮ ಹಿತತ್ತ ತಂದೆ ತಾಯಿಯರ ಗೋರುಬಾಯಿ ಆಡ್ಯರ ಒಂದು ಆಶೀರ್ವಾದ ಹೇಳಿ ಈ ಸಂದರ್ಭದಲ್ಲಿ ಅಭಿಮಾನಿಯನ್ನು ಬಂದಿದೆ ಇವತ್ತು ಶಿಕಾರಿಪುರದ ಕಡೆಯಿಂದ ಇರ್ಬೋದು ದಾವಣಗೆರೆ ಕಡೆಯಿಂದ ಇರ್ಬೋದು ಶಿವಮೊಗ್ಗದ ಕಡೆಯಿಂದ ಇರ್ಬೋದು ಕಾಲಿಗೆ ಚಪಡಿಯನ್ನು ಹಾಕೊಳ್ಳದೆ ಪಾದರಕ್ಷೆಯನ್ನು ಹಾಕೊಳ್ಳದೆ ನಮ್ಮ ಬಂಜಾರನ ಯುವಶಕ್ತಿ ಯಾವ ರೀತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಇಡಿಗಟ್ಟನ್ನು ಕಟ್ಕೊಂಡು ಭಕ್ತಿಯಿಂದ ಯಾವ ರೀತಿ ಅಯ್ಯಪ್ಪ ಸ್ವಾಮಿ ಹೋಗ್ತಾರೋ ಆ ರೀತಿ ನಮ್ಮ ಯುವಶಕ್ತಿ ಪಾದಾರ್ಪಣೆಯನ್ನು ಮಾಡಿಕೊಂಡು ಅತ್ಯಂತ ಭಕ್ತಿಪೂರ್ವಕವಾಗಿ ಸೇವಲ ಮನೆಯಮ್ಮನ ಜನ್ಮಸ್ಥಳಕ್ಕೆ ತಾವೇನು ಕೂಡ ಬಂದು ಇವತ್ತು ಶ್ರದ್ಧೆಯಿಂದ ತಮ್ಮ ಕಾರ್ಯವನ್ನು ತಾವೇನು ಕೂಡ ಮಾಡ್ತಾ ಅಂತ ಎಲ್ಲ ಶ್ರದ್ಧೆಯ ಯುವಶಕ್ತಿಗೆ ಶಕ್ತಿಗೆ ಕೈ ಮುಗಿಯುವ ಮುಖಾಂತರ ಋತ್ಪುರ ಈ ಸಂದರ್ಭದಲ್ಲಿ ಅಭಿನಂದನ ಸಲ್ಲಿಸ್ತಾ ಇದ್ದೀನಿ ಸ್ವಾಮಿಯ ಸಂಕಲ್ಪವನ್ನು ಮಾಡಿದ್ದೀನಿ ಸನ್ಮಾನಿಸಿದ ನರೇಂದ್ರ ಮೋದಿ ಅವರ ಆಶ್ವಾದಿಂದ ನಮ್ಮ ಶಿವಮೊಗ್ಗದಿಂದ ಶಿಕಾರಿಪುರಕ್ಕೆ ಎರಡು ಸಾವಿರ ಕೋಟಿ ವೆಚ್ಚವನ್ನು ಮಾಡಿ ಟ್ರೈನನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಆ ರೈಲು ಆ ಟ್ರೈನು ಸೌಲಭ್ಯದ ಮುಖಾಂತರ ಶಿವಮೊಗ್ಗದ ಮುಖಾಂತರ ಹೋಗ್ತಾ ಇತ್ತು ಅದು ಬೇಡ ಅದು ನಮ್ಮ ಸೂರುಗಟ್ಟಕೊಪ್ಪದ ಜನ್ಮಸ್ಥಳ ಸೇವಲ ಮರಿಯಮ್ಮನ ಜನ್ಮಸ್ಥಳ ಮುಖಾಂತರನೇ ಟ್ರೈನು ಶಿಕಾರಿ ನಮ್ಮ ಸೂರಮೊಬ್ಬದಲ್ಲೂ ಕೂಡ ನಿರ್ಮಾಣ ಮಾಡುವಂತಹ ಕೆಲಸ ಈಗಾಗಲೇ ಶುರುವಾಗಿದೆ ಹಾಗಾಗಿ ಬರುವಂತ ದಿನದಲ್ಲಿ ಇಡೀ ರಾಷ್ಟ್ರದ ಮೂಲ ಮೂಲಗಳಿಂದ ನಮ್ಮ ಬಂಜಾರ್ ಸಮಾಜದ ಯುವ ಶಕ್ತಿ ಇನ್ನು ಟ್ರೈನಲ್ಲಿ ಬಂದು ಸೇವನಾ ಮನೆಯವನ್ನ ಆಶ್ವಾದನೆ ಮಾಡಿಕೊಂಡು ಹೋ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ತಾವೆಲ್ಲರೂ ಕೂಡ ಹೋಗಲಿಕ್ಕೆ ಬೇಕಾದಂತ ವ್ಯವಸ್ಥೆ ನಿಮ್ಗೆ ರಾಗಣ್ಣ ಮಾಡ್ತಾ ಆದಷ್ಟು ಇದು ವರ್ಷದಲ್ಲಿ ಈ ಒಂದು ರೈಲ್ವೆ ಟ್ರ್ಯಾಕ್ ಅನ್ನ ಉದ್ಘಾಟನೆ ಮಾಡುವಂತ ಕೂಡ ಆಗ್ತದೆ ಬಂಧುಗಳೇ ಇವತ್ತು ಮುಂದಿನ ಜಾತ್ರೆ ಬಗ್ಗೆ ಟ್ರೈನ್ ಅನ್ನ ತುಂಬಾ ಜನ ಮೈಕಲ್ ಟ್ರೈನ್ ಬಿಟ್ವಿ ಅದೇ ನಿಮ್ಮ ರಾಗಣ್ಣ ರೈಲ್ವೆ ಹಳಿ ಮೇಲೆ ಟ್ರೈನ್ ಬಿಡುವಂತ ಕೆಲಸವನ್ನ ದೇವರು ಯಡಿಯೂರಪ್ಪ ಸಾಹೇಬ್ ಇದ್ದಾಗ ಮುಖ್ಯಮಂತ್ರಿ ಇದ್ದಾಗ ಅದೇನೇ ಯೋಗ ಯಾವುದೋ ಪೂರ್ವಜನ ಈ ಸೇವರಾಜ್ ಮನೆಯವನ ಜಾಗವನ್ನು ಗುರುತಿಸಿ ಮೊದಲನೇ ಹಂತಲ್ಲಿ ಸೇವರಾಜ್ ಜಯಂತಿಯನ್ನು ಘೋಷಣೆ ಮಾಡಿ ಎರಡು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಇಲ್ಲಿ ಮೊದಲೇ ಒಂದು ಕಾರ್ಯಕ್ರಮ ಶುರುವಾಗಿದೆ ನಿಮಗೆ ಕೂಡ ಗೊತ್ತ ವಿಚಾರ ತದನಂತರ ಸಂಭಾಷಣೆ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೈ ಜೋಡಿಸುವಂತಹ ಒಂದು ಕೆಲಸವನ್ನು ಮಾಡಿದ್ರು ಅಂದರೆ ಈ ರೀತಿ ಸರ್ಕಾರಗಳು ಯಾವುದೇ ಸರ್ಕಾರಗಳಾಗಿ ಯಾವುದು ಕೂಡ ಶಾಶ್ವತ ಅಲ್ಲ ಆದರೆ ಬಂದಾಗ ನಾವೇನು ಸೇವಗಳನ್ನು ಸೇವೆಯನ್ನು ಮಾಡಿದ್ವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಹಾಗಾಗಿ ಆ ಸೇವೆಗಳನ್ನ ಜಯಂತಿ ಅನ್ನ ಆಚರಣೆಗೆ ತಂದು ಅವರು ಸರ್ಕಾರದ ಒಂದು ಚೌಕಟ್ಟಿನಲ್ಲಿ ಕಾರ್ಯಕ್ರಮವನ್ನು ಜಾರಿ ತರುವಂಥ ಒಂದು ಪ್ರಯತ್ನ ಆಯಿತು ಅದಾದಮೇಲೆ ತಾಂಡಗಳ ಅಭಿವೃದ್ಧಿಗೆ ಒಂದೇ ತಟ್ಟಲೆ ಇಬ್ಬರು ಕೈಯರು ಊಟ ಮಾಡಿದ್ರೆ ಯಾರ್ದು ಕೂಡ ಹೊಟ್ಟೆ ತುಂಬಲ್ಲ ಯಾರು ಕೂಡ ಹೊಟ್ಟೆ ನಮ್ಗೂ ತುಂಬಲ್ಲ ಹಾಗಾಗಿ ಎಸ್ ಸಿ ನಿಗಮ ಬೇರೆ ಎಸ್ ಟಿ ನಿಗಮ ಬೇರೆ ಮಾಡುವಂಥ ಕೆಲಸವನ್ನು ಮಾಡಿ ಇವತ್ತು ನೂರ ಒಂದು ಜಾತಿ ಇರುವಂತ ನಮ್ಮ ಎಸ್ ಸಿ ಸಮಾಜ ಏನಿದೆ ಅದನ್ನು ಬಂಜಾ ಸಮಾಜವನ್ನು ಬೇರೆ ಮಾಡಿ ಅದರಲ್ಲಿ ತಾಂಡ ಅಭಿವೃದ್ಧಿ ನಿಗಮವನ್ನು ಮಾಡಿದಂಥ ಒಂದು ಪ್ರತಿಫಲ ಇವತ್ತು ತಾಂಡಗಳಿಗೆ ಅಭಿವೃದ್ಧಿಗೆ ಹಣವನ್ನು ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿ ಆದರು ಇನ್ನೊಬ್ಬರು ಮಾಜಿ ಆಗ್ಬೋದು ಆದರೆ ತಾಂಡ ಅಭಿವೃದ್ಧಿ ಅನುದಾನ ಇಡ್ಲಿಕ್ಕೆ ಯಾವುದೇ ಸರ್ಕಾರ ಬರಲಿ ಆದರೆ ಅನುದಾನವನ್ನು ಇಟ್ಟೆ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಅನ್ನ ಕೊಡುವಂತಹ ಒಂದು ಪದ್ಧತಿಯನ್ನು ಜಾರಿ ತಂದಿದ್ದು ಸನ್ಮಾನಿಸಿದ ಯಡಿಯೂರಪ್ಪನವರಂತೆ ಅಭಿಮಾನಿಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಎಂಥ ಯೋಗ ನೋಡಿ ಇವತ್ತು ದುಬೈಯಲ್ಲಿ ದುಬೈಯಲ್ಲಿ ಯು ಅಲ್ಲಿ ಗೌರವಂತ ನರೇಂದ್ರ ಮೋದಿ ಒಬ್ಬ ಹಿಂದುಳಿದ ನಾಯಕ ಅಲ್ಲಿ ಹಿಂದೂ ದೇವಸ್ಥಾನದ ಉದ್ಘಾಟನೆ ಮಾಡ್ತಾ ಇದ್ದಾರೆ ನಾವು ಯಾವಾಗ ಕೂಡ ಗೋರ್ಬಾಯಿ ರಾಮರಾಮಿ ಅಂತ ಹೇಳ್ತೀವಿ ರಾಮನನ್ನು ಆರಾಧನೆ ಮಾಡುವಂಥವ್ರು ನಾವು ಅಯೋಧ್ಯೆಯ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಸುಮಾರು ಐನೂರು ವರ್ಷಗಳ ಸತತ ಒಂದು ತಪಸ್ಸು ಅನೇಕ ನಿಮ್ಮಂಥ ಯುವಕರು ಪ್ರಾಣಾಪಣೆ ಮಾಡಿದರು ಆದರೆ ಇವತ್ತು ಸೇವಾಲ ಆಶ್ರಯದಿಂದ ಅಯೋ ಅಯೋಧ್ಯೆಯಲ್ಲಿ ನಾವು ಪೂಜೆ ಮಾಡುವಂಥ ಭವ್ಯ ಶ್ರೀರಾಮ ಮಂದಿರ ನಾನು ಅಭಿಮಾನಿಗಳನ್ನು ಹೇಳಲಿಕ್ಕೆ ಪಡ್ತೀನಿ ಬಂಧುಗಳೇ ಗೌರವಾನ್ವಿತ ಮಂತ್ರಿಗಳು ಹೋಗಿರ್ಬೋದು ಆದರೆ ಇವತ್ತು ನಮ್ಮ ಮಂತ್ರಿಗಳಷ್ಟೇ ಮುಖ್ಯವಂತ ಆದಂಥ ನಮ್ಮ ಉಪಸಭಾಪತಿಗಳಾದಂಥ ಸನ್ಮಾನಿಸಿದ ರುದ್ರಪ್ಪ ಲಮಾಣಿ ಇಲ್ಲಿ ಇದ್ದಾರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ವಿನಂತಿನ ಮಾಡ್ಕೊತೀನಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ ಇನ್ನೂ ಕೂಡ ಆಗಬೇಕಾಗಿದೆ ಯಾರಾದರೂ ಒಬ್ಬ ಹಸು ಅಂತ ಬಂದರೆ ಊಟ ಹಾಕಿದ್ರೆ ಬಟ್ಟೆ ತಿರುಗುತ್ತೆ ಆದರೆ ಜೀವನದ ಹಸುವನ್ನು ದೂರ ಮಾಡಲಿಕ್ಕೆ ವಿದ್ಯಾಭ್ಯಾಸ ಕೊಡುವಂಥದ್ದು ಸರ್ಕಾರದ ಮುಖ್ಯ ಕರ್ತವ್ಯ ಯೋಗ ಯೋಗದಲ್ಲಿ ಮಧು ಬಂಗಾರ ಶಿಕ್ಷಣ ಸಚಿವರಿದ್ದಾರೆ ಇವತ್ತು ಈ ಜಾಗದಲ್ಲಿ ನೂರಾರು ಎಕರೆ ಜಾಗ ಇದೆ ಅದು ಮೆಡಿಕಲ್ ಕಾಲೇಜ್ ಇರ್ಬೋದು ಇಂಜಿನಿಯರ್ ಕಾಲೇಜ್ ಇರ್ಬೋದು ಯಾವ ಕಾಲೇಜ್ ಬೇಕು ಪ್ರಪೋಸಲ್ ಎಲ್ಲಿ ಕಳಿಸೋ ಕೆಲಸ ನೀವು ಮಾಡ್ರಿ ಜಾದವ್ ನಾವು ಸೇರಿ ಹೋಗಿ ಕೈ ಇಟ್ಟುಕೊಂಡು ಅದಕ್ಕೆ ನಾವು ಕೇಂದ್ರದಲ್ಲಿ ಗಮನವನ್ನು ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳ ಇವತ್ತು ತಮ್ಮೆಲ್ಲರೂ ಕೂಡ ಆಶ್ಚರ್ಯ ಆಗುತ್ತೆ ನಮ್ಮ ಉಪಸಭಾಪತಿ ಕೊಟ್ಟು ಕೂಡ ಶಿವಮೊಗ್ಗಕ್ಕೆ ಬಂದಾಗ ಅವರು ಕೂಡ ರುದ್ರಪ್ಪ ಲಣಿ ಸಾಹಿಬ್ ನೋಡಿದ್ದಾರೆ ನಮ್ಮ ಡಿ ಸಿ ಆಫೀಸ್ ಮುಂಭಾಗದಲ್ಲಿ ದೊಡ್ಡ ದೊಡ್ಡ ಸಮಾಜ ಬರ್ದು ದೊಡ್ಡ ದೊಡ್ಡ ಸಮುದಾಯ ಕೋಣಗಳಿತ್ತು ಆದರೆ ನಮ್ಮ ಬಂಜಾರ ಸಮಾಜಕ್ಕೆ ಕೈಯಲ್ಲಿ ದುಡ್ಡು ಹಾಕಿ ಕಟ್ಟೋಕ್ಕೆ ಶಕ್ತಿ ಇದ್ದಿಲ್ಲ ಆ ಸಂದರ್ಭದಲ್ಲಿ ನಮ್ಮ ಅಶೋಕ್ ನಾಯ್ಕರ ನೇತೃತ್ವ ವಹಿಸಿಕೊಂಡ್ರು ಸುಮಾರು ಹದಿಮೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಅಲ್ಲಿ ಎಂಟು ಕೋಟಿ ರೂಪಾಯಿ ನಿಮ್ಮ ಯಡಿಯೂರಪ್ಪನವ್ ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ಹಣವನ್ನು ಕೊಡಿಸುವಂತ ಕೆಲಸ ಆಯಿತು ಇವತ್ತು ಫೈವ್ ಸ್ಟಾರ್ ಹೋಟ್ಲ್ ರೀತಿಯಲ್ಲಿ ನಮ್ಮ ಬಂಜಾರು ಭವನ ಕೇಂದ್ರದಲ್ಲಿ ಉದ್ಘಾಟನೆ ಆಗಿದೆ ಮಂದ್ಯಾವತಿ ನಂದೀಸ ಮನವಿ ಆ ಕಲ್ಯಾಣ ಮಂಟಪವನ್ನು ನೋಡಿದ್ರೆ ಇನ್ನೊಸತಿ ಮದುವೆ ಆಗಬೇಕು ಅಂತ ಅನಿಸುತ್ತೆ ಯಾರು ಕೂಡ ಎರಡನೇ ಸತಿ ಮದುವೆ ಆಗೋದು ಅಂತ ಹೇಳಿ ಅಂತರಿಸ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಷ್ಟೊಳ್ಳೆ ಸಮುದಾಯ ಭವನವನ್ನು ಕಟ್ಟುವಂಥ ಕೆಲಸ ನಮ್ಮ ದಾವಣಗೆರೆ ಜಿಲ್ಲೆಗಳಲ್ಲಿ ನಮ್ಮ ನಾಯಕರುಗಳು ಅದು ಕಾಂಗ್ರೆಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಎಲ್ಲ ನಾಯಕರು ಕೂಡ ಶ್ರಮ ಪಟ್ಟಿದ್ದಾರೆ ಶಿಕಾರಿ ಕೂಡ ನಿಮ್ಮ ಯಡಿಯೂರಪ್ಪ ರಾಜಕೀಯ ರಾಜಕೀಯ ಜನ್ಮ ಕೊಟ್ಟಂಥ ಒಂದು ಪುಣ್ಯಸ್ಥಳ ಅಲ್ಲೂ ಕೂಡ ಸಾಕಷ್ಟು ಸಮುದಾಯವನ್ನು ಕಟ್ಟುವಂಥ ಕೆಲಸಗಳು ಆಗಿದೆ ಈ ಸಂದರ್ಭ ನಾನು ಇಷ್ಟು ಮಾತ್ರ ವಿನಂತಿಯನ್ನು ಮಾಡ್ಕೊತೀನಿ ತಮ್ಮ ಸ್ವಾಭಿಮಾನದ ಬದುಕಿಗೋಸ್ಕರ ಬರುವಂಥ ದಿನದಲ್ಲಿ ಏನೇನು ಕೆಲಸ ಆಗ್ಬೇಕು ನನಗಿನ್ನೂ ಕೂಡ ನೆನಪಿದೆ ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಇದೆ ಕೆ ಪಿ ಸಿ ಅಲ್ಲಿ ಬೇರೆ ಬೇರೆ ಸಮಾಜದ ಬಂಧುಗಳು ಪಿ ಎಸ್ ಸಿ ಸದಸ್ಯರಾಗಿತ್ತು ಆದರೆ ನಮ್ಮ ಬಂಜಾರ ಸಮಾಜದ ಯುವಕರಿಗೆ ಉದ್ಯೋಗ ಕೊಡಲಿಕ್ಕೆ ಅಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ತರಬೇಕು ಅಂತ ಹೇಳಿ ಕನ್ನೀರಾಮ್ ಅಂತ ಹೇಳಿ ಕೆ ಪಿ ಸಿಗೆ ಅವರನ್ನ ಮೆಂಬರ್ ಹಾಕಿ ಅಲ್ಲಿ ಕೂರಿಸುವಂಥ ಒಬ್ಬ ಪ್ರಯತ್ನವನ್ನು ಮಾಡಿದಂಥ ಪ್ರತಿಫಲ ನಮ್ಮ ಬಂಜಾರ ಸಮಾಜದ ನೂರಾರು ಮಕ್ಕಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಅವಕಾಶಗಳಾಗಿದೆ ಹಾಗಾಗಿ ಬರುವಂಥ ದಿನದಲ್ಲಿ ಅನೇಕ ಸದಾಳುಗಳು ಈ ದಿಕ್ಕಲ್ಲಿ ಗಮನವನ್ನು ಕೊಡ್ತಾರೆ ಆ ಅಂತ ಒಂದು ಹೊಸ ರೀತಿಯಂತ ಪ್ರಯತ್ನ ನಮ್ಮ ರಾಮನಾಯಕರ ಮಾಹಿತಿ ಹಕ್ಕು ಸದಸ್ಯರಾಗಿದ್ದರು ನಮ್ಮ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಆದಂಥರು ಇದ್ರು ಈ ರೀತಿ ಬದಲಾವಣೆ ತರುವಂತ ಪ್ರಯತ್ನ ಆಗಿದೆ ಹಾಗಾಗಿ ಇವತ್ತಿನ ಯುವ ಶಕ್ತಿಗೆ ನಮ್ಮ ಶ್ರದ್ಧೆಯ ತಾಯಿಂದರಿಗೆ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಿಡ್ತದೆ ಇಪ್ಪತ್ತೊಂದನೇ ಶತಮಾನ ಭಾರತೀಯರ ಶತಮಾನ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲ್ಲಿದ್ದೀವಿ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ವಿಶ್ವಗುರು ಆಗಲಿಕ್ಕೆ ಭಾರತ ಅಭಿವೃದ್ಧಿ ಬಂದಿರುವಂಥ ದೇಶ ಆಗಲಿಕ್ಕೆ ನಮ್ಮ ಬಂಜಾರ ಸಮಾಜದ ಬಂಧುಗಳ ಸೇವಕರ ಮನಿಯಮ್ಮನ ಅಶ್ವದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾಗಿದೆ ಆ ದಕ್ಕಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊತ ತುಂಬಾ ಅಭಿಮಾನದಿಂದ ಮೊನ್ನೆಯಿಂದ ಈಗಿನವರು ಕೂಡ ನಾಳೆ ಅವರು ಕೂಡ ಲಕ್ಷಗಟ್ಟಲೆ ಜನ ಈ ಪವಿತ್ರವಾದಂತ ಈ ಕರ್ಮಭೂಮಿಗೆ ತಾವೆಲ್ಲರೂ ಕೂಡ ಬಂದು ಹೋಗ್ತಾ ಇದ್ದೀರಿ ಇವತ್ತು ಸೇವಲ ಮನೆಯನ್ನು ಕೂಡ ಆಶೋದ ಪಡೆದ ಮುಖ್ಯನೋ ಇಲ್ಲಿ ಇರಬೇಕು ಅಂತ ನಿಮ್ಮನ್ನೆಲ್ಲ ನೋಡಿ ಯಾಕೆಂದ್ರೆ ನೀವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಿ ಅಷ್ಟೇ ಗೌರವಪೂರ್ವವಾಗಿ ತಮ್ಮ ತಮ್ಮ ಆಶೋದನ್ನು ಕೂಡ ಈ ಸಂದರ್ಭದಲ್ಲಿ ಬೇಡ್ತಾ ಮತ್ತೊಮ್ಮೆ ಈ ದೇಶ ಕಟ್ಟುವಂತ ಕೆಲಸಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು ನಾವೆಲ್ಲರೂ ಕೂಡ ಮನೇಲಿ ಪೂಜೆ ಮಾಡ್ತಿರ್ತಾನೆ ಏನಂತ ಪೂಜೆ ಮಾಡ್ತೀರಿ ನಮ್ಮ ಮನೆಗೆ ಒಳ್ಳೇದಾಗಲಿ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಹೇಳಿ ದೇವರಿಗೆ ಹೂ ಹಾಕ್ತಿರ್ತಾನೆ ಹಾಗೆ ಸ್ಥಳದಲ್ಲಿ ಇನ್ನೊಂದು ಹೂವಿಂದ ನಿಮ್ಮ ರಾಜಣ್ಣ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರಿಗೆ ಹೂ ಹಾಕಿ ನನಗೆ ಆಶ್ವಾದನೆ ಮಾಡಬೇಕು ಹೇಳಿ ಕೈ ಮುಗ್ದು ವಿನಂತಿಯನ್ನು ಮಾಡಿಕೊಂಡ ಇಷ್ಟು ವರ್ಷ ಸಂಖ್ಯೆ ಬಂದು ತಾವೆಲ್ಲೂ ಕಡೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆಯನ್ನ ಉಳಿಸ್ಕೊಂಡು ಕಳ್ಸ್ಕೊಂಡು ಅಂತ ಕೆಲಸವನ್ನ ನಾವೆಲ್ಲ ಸೇರ್ ಮಾಡ್ತೀವಿ ಅಂತ ಹೇಳ್ತಾ ವಿಶೇಷವಾಗಿ ಈ ಪ್ರಯತ್ನ ಎಲ್ಲ ನಮ್ಮ ಗೌರವಿತ ಮಾಜಿ ಮಂತ್ರಿಗಳಿದ್ದಾರೆ ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ ಗೌರವಿತ ಜಾಧವರು ಇದ್ದಾರೆ ನಮ್ಮ ಶಾಂತನಗೌಡರು ಇದ್ದಾರೆ ಇಷ್ಟು ದೊಡ್ಡ ದೂರ ದೂರ ಊರುಗಳಿಂದ ಈ ಒಂದು ಸಭೆಗೋಸ್ಕರ ಆಗಮಿಸಿದ್ದಾರೆ ಅವರು ಕೂಡ ನಮ್ಮ ಸೇಲಂ ಮನಿಯಮ್ಮನ ಒಂದು ಜಾಗದಲ್ಲಿ ಒಬ್ಬ ಸಂಸತ್ ಸದಸ್ಯನಾಗಿ ಗುಪ್ವರು ಅವರು ಕೂಡ ಅಭಿನಂದನೆ ತಿಳಿಸ್ತಾ ನಮ್ಮ ಸ್ವಾಮೀಜಿಗಳ ಮಾತನ್ನು ಕೇಳಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳ ಪ್ರಯತ್ನ ಮಾಡಿದಾಗ ಮಾತ್ರ ಈ ಸೇವಲಾಲ್ ಮರಿಯಮ್ಮನಿಗೆ ಕೈ ಮುಗಿದು ಕೂಡ ಸಾರ್ಥ ಆಗುತ್ತೆ ನಾವು ನಾವೆಲ್ಲರೂ ಕೂಡ ಕೈ ಅಂತ ವಿನಂತಿಯನ್ನು ಮಾಡ್ಕೊತ ಮತ್ತೊಮ್ಮೆ ತಮಗೆಲ್ಲ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಸೇವಲಾಲ್ ಜಿ ಮರಿಯಮ್ಮನ ಮಾತಾಕಿ ನಮಸ್ಕಾರ